ಅಯ್ ನಡಿ ನಡಿ ನಡಿ.
ರಾಮು.
ಅಯ್ಯ ಅಕ್ಕ, ನಿಮ್ಮ ಅತ್ತ ಬಂದಿ?
ಹ್ಞೂನಪ್ಪ, ನಿನ್ ಸಲುವಾಗಿ ನಾನು ದಾರಿ ಕಾಯಕತ್ತಿದ್ದೆ, ಯಾಕೆ ಬರ್ಲಿಲ್ಲಲ್ಲ ಇನ್ನ ಅಂತೇಳಿ. ಮತ್ತೆ ಆ, ನಿನ್ನೆ ನಾನು ಬಡಿಗೆ ಕೊಟ್ಟಿದ್ನಲ್ಲ, ನಿನ್ ಬಾಜು ಇಟ್ಕೊಂಡು ಮಕ್ಕೊಂಡಿದ್ದಿ?
ಹ್ಞೂ ಅಕ್ಕ, ಹಮ್, ನಾನು ನನ್ನ ಬಾಜುಕ ಇಟ್ಕೊಂಡು ಮಕ್ಕೊಂಡ್ಬಿಟ್ಟಿದ್ದೆ.
ಮತ್ತೆ ಏ, ಊಟ ಏನ್ ಮಾಡಿ ಬಂದೆಪ್ಪ?
ಊಟ ಏನು ಮಾಡಿಲ್ಲ ಅವರು. ಅಮ್ಮ ಆ, ಅವ್ವ ರಾತ್ರಿ ಊಟಕ್ಕೆ ಕೊಡಲಿಲ್ಲ, ನಾನು ಕಟ್ಗೆ ಒಲಿ ಅಂತಲ್ಲಿ ಇಡಲಿಲ್ಲ ಅಂತ, ಅಡುಗೆ ಮಾಡಿಲ್ಲ ಅಂಥೇಳಿ ನಂಗೆ ಬಡಿದ್ರು. ಅತ್ಕೊಂತ ಮಕ್ಕೊಂಬಿಟ್ಟಿನಿ. ಯಾವಾಗ ನಿದ್ದೆ ಹತ್ಬಿಟ್ಟಿತ್ತು. ಮುಂಜಾನೆ ಎದ್ದೆ, ಅವಾಗೂ ಹಶುವಾಗಿತ್ತು ಜಗ್ಗಿ. ಊಟಕ್ಕೆ ಕೊಡು ಅವ್ವ, ರಾತ್ರಿ ಉಂಡಿಲ್ಲ, ಜಗ್ಗಿ ಹೊಟ್ಟೆ ಅಂದೆ. ಆದ್ರೂ ಅವ್ವ ಊಟಕ್ಕೆ ಕೊಡಲಿಲ್ಲ. ನಿನ್ನೆ ನೀ ಕಟ್ಟಿಗೆ ಹಾಕಿಲ್ಲ, ಹ್ಮ್, ನಾ ಏನು ಮಾಡಲಿ ಈಗ, ಅಡ್ಗೆನೂ ಮಾಡೋಕ್ಕಾಗಲ್ಲ, ಹೊಲಕ್ಕೆ ಹೋಗು, ಆಕಳ ಮೇಯ್ಸ್ಕೊಂಡು ಬಾ ಅಂತಂದು ಕಳಿಸ್ಬಿಟ್ಲು. ಬುತ್ತಿನೂ ಕಟ್ಟಿಲ್ಲ. ಇವತ್ತೂ ಊಟಕ್ಕೆ ಏನು ಕೊಟ್ಟೇ ಇಲ್ಲ ಅಕ್ಕ ಅವರು ನಂಗೆ.
ಅಯ್ಯೋ ಹೌದಾ? ಹಂಗಿದ್ರೆ ರಾತ್ರಿನೂ ಏನೂ ತಿಂದಿಲ್ಲ, ಇವಾಗೂ ಏನೂ ತಿಂದಿಲ್ಲ ನೀನು?
ಹೊಟ್ಟೆ ಹಸ್ತೈತಿ.
ರಾಮು, ಅದನ್ ತಗೋ.
ಇದನ್ನ ಏನ್ ಮಾಡ್ಬೇಕಕ್ಕ?
ಇದು ನೀನು ಯಾವಾಗ ಕೇಳು, ನಿಂಗೇನ್ ಬೇಕು ಕೇಳು, ಎಲ್ಲ ಕೊಡುತ್ತಿದು.
ಹೌದಾ? ಆದ್ರ ಖಾಲಿ ಐತಿ ಇದು.
ಹ್ಞೂ ಮಗು, ಇವಾಗ ಖಾಲಿ ಐತಿ. ನೀನ್ ಅದ್ರೊಳಗ ನಂಗಿಂತ ಬೇಕು ಅಂತ ಕೇಳು, ಎಲ್ಲ ಕೊಡುತ್ತ. ಈಗ ನಿಂಗ ಹೊಟ್ಟೆ ಹಸ್ತೈತಲ್ಲ, ಈಗ ನಿಂಗೇನ್ ಬೇಕು ಅದನ್ ಕೇಳು, ಕೊಡುತ್ತ.
ಹೌದಾ? ಹಂಗಾದ್ರ ನಂಗ ಜಗ್ಗಿ ಹೊಟ್ಟೆ ಹಸ್ತೈತಿ, ನಂಗ ಮೊಮ್ಮೋ ಸಾರು ಬೇಕು. ಆ, ಕೇಳಿದ್ರೆ ಕೊಡುತ್ತಕ್ಕ ಇದು?
ಹ್ಮ್, ಕೇಳ್ ನೋಡು.
ಏ ಡಬ್ರಿ, ನಂಗ ಅನ್ನ ಸಾರು ಕೊಡ್ತೀಯಾ? ಅಯ್ಯ, ಮೊಮ್ಮೋ ಸಾರು, ಮೊಮ್ಮೋ ಸಾರು. ಹ್ಮ್, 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 ಹ್ಮ್. ಅಕ್ಕ ಅಕ್ಕ, ಮಸ್ತಿತ್ತು ಅನ್ನ ಸಾರು. ಹ್ಮ್ ಹೊಟ್ಟಿ ತುಂಬಿತ್ತು.
ಹ್ಮ್, ನಿಂಗ ಸಿಹಿ ತಿನ್ಬೇಕನ್ಸಿದ್ರ ಯಾವ ಇಷ್ಟ ನಿನಗೆ ಸಿಹಿ ತಿನ್ನಕ?
ನಂಗ ಉಂಡಿ ಇಷ್ಟ, ಅವ್ವ ಮಾಡ್ತಿದ್ಲು, ನಂಗ ಆ ಉಂಡಿ ಇಷ್ಟ.
ಹೌದಾ? ಹಂಗ ಕೇಳು, ನಿಂಗೆ ಯಾವ ಬೇಕು ಅಂತ ಅದ್ರೊಳಗ.
ಏ ಡಬ್ರಿ ಡಬ್ರಿ, ನಂಗ ನಮ್ಮವ್ವ ಮಾಡೋ ಉಂಡಿ ಕೊಡು. ಹಾ, ಇಷ್ಟಾಕೊಂದ ಉಂಡಿ. ಹ್ಮ್ ಹ್ಮ್ ಅಕ್ಕ, ತಿಂತೀನಿ.
ಹ್ಞೂ, ತಿನ್ನು ಮಗು, ನಿನಗೋಸ್ಕರನೇ ತಿನ್ನು, ಏನ್ ಬೇಕಾದ್ ತಿನ್ನು.
ಅಮ್, ಅಮ್, ಹ್ಮ್, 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 ಹ್ಮ್. ಅಕ್ಕ ಅಕ್ಕ, ನಂಗೆ ಎಷ್ಟು ಖುಷಿ ಆಗತೈತಿ ಗೊತ್ತಾ? ನೀನು ನಾನು ಏನು ಕೇಳಿದ್ರು ಕೊಡೋಂಥದ್ದು ಊಟಕ್ಕೆ ಈ ಡಬ್ರಿ ಕೊಟ್ಟಿಯಲ್ಲ, ಇದನ್ನ ನಾನ ಇಟ್ಕೊಲ್ಲ. ನಂಗೆ ಅವ್ವ ಅಜ್ಜಿ ಊಟಕ್ಕೆ ಕೊಡಂಗಿಲ್ಲ. ಅವಾಗ ನಾನು ಮನ್ಯಾಗ ಇದನ್ನು ತೊಗೊಂಡು ಹೋಗಿರ್ತೀನಲ್ಲ, ನಂಗೆ ಇದ್ರಾಗ ಏನು ಬೇಕು ಕೇಳಿ ತಿನ್ಬೋದು. ಅವ್ರು ಊಟಕ್ಕೆ ಕೊಡಲಿಲ್ಲ ಅಂದ್ರೆ ನಾನು ಇದ್ರಾಗ ತಿನ್ಬೋದಲ್ಲ. ನಂಗೆ ಕೊಡ್ತೀಯಾ ಅಕ್ಕ?
ಹ್ಞೂ ಮಗು, ನಿನಗೋಸ್ಕರನೇ ಕೊಟ್ಟಿರೋದು. ಇದನ್ನ ಜೋಪಾನ್ ಮಾಡಿಟ್ಕೋ, ಕೆಳ ಕೆಡಬೇಡ, ಹೊಡಿತೈತಿ. ಆಮೇಲೆ ಇದು ಅವ್ರ ಕಣ್ಣಿಗೆ ಕಾಣಿಸ್ಲಾರ್ದಂಗ ಎಲ್ಲರ ಬಚ್ಚಿಡು. ಆಮೇಲೆ ಅದನ್ನ ಯಾರಿಗಾರ ಕಣ್ಣಿಗೆ ಕಂಡ್ರ ಅದನ್ನೆಲ್ಲ ಏನಾರ ಮಾಡ್ಬಿಡ್ತಾರ. ಆಮೇಲೆ ಇದ್ರೊಳಗೆ ನೀನು ಹಿಂಗೆ ಬರುತ್ತಾ ಊಟ ಮಾಡ್ತೀನಿ ಅಂತ ಯಾರಿಗೂ ಹೇಳ್ಬೇಡ. ಹ್ಞೂ, ಆ ಬಡಿಗೆ ಆಮೇಲೆ ಈ ಡಬರಿ ಎರಡನ್ನೂ ಎಲ್ಲರ ಯಾರು ಕಣ್ಣಿಗೆ ಕಾಣ್ಲಾರ್ದಂಗೆ ತೆಗೆದಿಡು, ಆಯ್ತಾ?
ಹ್ಞೂ, ಆತು. ಬಡಗಿನ ನಾ ಮಕ್ಕಳಲ್ಲಿ ಇಟ್ಕೋತೀನಿ, ಇದನ್ನು ನಾನು ಮಕ್ಕಳು ಕಾಟಿಂದ ಕೆಳಗೆ ಇಟ್ಬಿಡ್ತೀನಿ.
ಹ್ಞೂ, ಆದ್ರೆ ಹುಷಾರು. ಇದ್ರ ಬಗ್ಗೆ ಎರಡು, ಈ ಬಡಿಗೆ ಬಗ್ಗೆ, ಇದ್ರ ಬಗ್ಗೆ. ಆಮೇಲೆ ನಾನು ನಿನಗೆ ಭೇಟಿ ಆಗೋದು. ನಿಮ್ಮವ್ಗಾಲಿ ನಿಮ್ಮ ಅಮ್ಮಗಾಲಿ ನಿನ್ನ ಗೆಳೆಯರಿಗೆ ಯಾರಿಗೂ ಹೇಳ್ಬೇಡ.
ಹ್ಞೂ, ಇಲ್ಲ ಅಕ್ಕ, ನಾ ಹೇಳೋದೇ ಇಲ್ಲ. ಹಾಂ, ಇಲ್ಲಿ ಕೆಳಗೆ ಡಬ್ರಿ ಇಟ್ಟಿನಿ, ಟೇಬಲ್ ಮೇಲೆ ಇಟ್ಟಿನಿ, ಕಾಣಂಗಿಲ್ಲ ಬುಡಕ ಯಾರಿಗೂ.
ಚನ್ನಿ, ಅಡಿಗೆ ಏನ್ ಮಾಡಕತ್ತಿ? ಯವ್ವ, ಮುಂಜಾನೆ ರೊಟ್ಟಿ ಅದೆಲ್ಲ ಮಾಡಿದ್ನಲ್ಲ, ಇವಾಗ ರಾತ್ರಿ ಒಂಚೂರು ಅನ್ನ ಸಾರು ಅಷ್ಟ ಮಾಡ್ಬಿಡ್ತೀನಿ. ಹ್ಞೂ, ಅಷ್ಟ ಮಾಡು. ಆ, ಅದು ಬಂದ ನಿನ್ನ ಮಗ ಬಂದ. ಹ್ಞೂ, ನಾಲ್ಕು ಹೊಡ್ಕೊಂಡ್ ಬಂದನ. ಮತ್ತೆ ನಿನ್ನೆ ರಾತ್ರಿನೂ ಉಂಡಿಲ್ಲ, ಮತ್ತೆ ಈಗ ಹೊಲಕ್ಕೆ ಏನೂ ಕಟ್ಟಿಲ್ಲ, ಈಗ ಮತ್ತೆ ಹೊಟ್ಟೆ ಸತ್ತೆ ಅಂತಂದು ಇದನ್ನ ಮಾಡ್ತಾನ. ಯಾಕೆ ಬೇಕು, ಒಂಚೂರು ಬಡ ಬಡ ಮಾಡಿ ಬಡಿ, ಇಲ್ಲಾಂದ್ರೆ ಅವ್ರ ಅಪ್ಪ ಬಂದಾಗ ಹೇಳಿಗಿಲ್ಲ ನಾನು. ಅಲ್ಲ ಯವ್ವ, ಅವ್ರಿಗೂ ಅವ್ರ ಅಪ್ಪ ಬರೋ ತನಕ ಇದ್ರಲ್ಲ ಆತ ಭೂಮಿ ಮೇಲೆ, ಆತ ಇರಂಗಿಲ್ಲ. ನೀನೇ ನಾನು ಇದು ಮಾಡ್ತಿದ್ದಿ. ಸುಮ್ಮನೆ ಅವ್ನು ಇಲ್ಲಕ್ರಿಲ್ಲ, ನೋಡಣ ನೋಡ್ತೀನಿ, ಕರೆದ್ರ ಕರಿತೀನಿ, ಇಲ್ಲ ಹಂಗ ಬಿದ್ದಿರುವಲ್ಲ ನಾನು. ಹೋಗ್ಯಾನ ಕೋಣ್ಯಾಗ, ಏನಾರ ಮತ್ತೆ ಸುಸ್ತಾಗೈತೆ ಏನೋ ಮಕ್ಕೊಂಡಿರ್ತಾನೆ, ಮಕ್ಕೊಂಡ್ರೆ ಬಿಡ್ತೀನಿ, ಎದ್ದಿದ್ರೆ ಕರಿತೀನಿ. ಹ್ಞೂ, ಆತು ಬರವ. ಯಾಕೆ ಬೇವ, ಯಾಕೆ ಕುಂಟಕತ್ತಿಲ್ಲ, ಏನಾತ? ಏನು ಹೇಳ್ಬಿಡ ಯವ್ವ, ರಾತ್ರಿ ಮಕ್ಕೊಂಡಿದ್ನೆ, ಒಂದು ಹೊತ್ನ್ಯಾಗ ಏನೋ ಒಂದು ರಪ್ ಅಂತಂದು ತಪ್ಪಂದು ಬಡಿಗಿರ್ತಲ್ಲ, ಬಡಿಗೆ ತಗೊಂಡು ಕುಂಡಿಗೆ ಹೊಡೆದಂಗ ಆತವ. ಎದ್ದು ನೋಡಿದ್ರೆ ಏನೇನು ಇದ್ದಿದ್ದಿಲ್ಲ. ಆಮೇಲೆ ನನಗೆ ಅನ್ನಿಸ್ತು, ಬೇಸಿ ಕಂಠ ಪೂರ್ತಿ ತಿಂದಿದ್ನಲ್ಲ, ಎಲ್ಲಿ ಮಕ್ಕೊಂಡು ನಿದ್ಗಣ್ಣಾಗ ಕೆಳಗೆ ಬಿದ್ದಿನ ಏನಂತ. ಬಿದ್ದಿದ್ದಂಗೆ ಅದೀನಿ. ಒಂದು ನಮ್ನಿ ಕುಂಡಿ ಅಪ್ಪಚ್ಚದಂಗೆ ಆಗೈತ್ಲೆ ಯವ್ವ, ಅಡ್ಯಾಡಕ್ಕೆ ಬರ್ವಲ್ತು, ಕಾಲು ಎಳ್ದಾಡ್ತೀನಿ, ಅಷ್ಟು ಬ್ಯಾನೆ ಆಗ್ಬಿಟ್ಟೈತೆ ನೋಡು. ಹೇಳಿದ್ರ ನಗ್ತಾರಂತ ಮುಂಜಾನೆ ನಿನಗೆ ಹೇಳಿದ್ದಿಲ್ಲ. ಏನು ಮಾಡಿಬಿಡ ಯವ್ವ, ನಮ್ನಿ ಬ್ಯಾನೆ ಬಿಟ್ಟೈತಿ. ಏನ ಮಂಚದ ಮ್ಯಾಗಿಂತ್ರ ಬಿದ್ದುಬಿಟ್ಟೆ? ಹ್ಞೂ, ಬೇಷ್ ಆತ್ ಬಿಡು ಬೇ, ವಯಸ್ಸಾಗೈತೆ ಏನು ಆಯವ್ವ. ಹ್ಞೂ, ಹೋಲಿ ಯವ್ವ, ನನಗೂ ಹಂಗ ಆತಾದ್ರ. ಆ, ನಾನು ಮಕ್ಕೊಂಡಿದ್ನೆ ಒಂದು ಹೊತ್ನ್ಯಾಗ, ಏನೋ ಒಂದು ಬಡಿಗೆ ತಗೊಂಡು ಕಾಲಿಗೆ ಹೇರ್ದಂಗ ಅಥವಾ ನಂದು ಕಾಲು ಬ್ಯಾನಾಗೈತೆ ಬೇ. ನನಗೂ ಹಂಗ ಅನಿಸ್ತು. ನಾನು ನಿನ್ನೆ ಬೇಸ್ ಹೊಟ್ಟೆ ತುಂಬ ತಿಂದಿವಲ್ಲ, ಅದು ಕಾಟಿಗೆ ಕಾಲು ಹಿಂಗೆ ಒದ್ದು ಬಿಟ್ಟಿದ್ದಂಗೆ ಅದೀನಿ, ಅದು ಬಡ್ದೈತಿ ಕಾಲಿಗೆ, ಬಡ್ದಾರ್ಗತಿನೇ ಐತಿ ಕಾಲು, ಕಾಟು ಕಟ್ಟಿಗೆ ಏನಾರು ತೊಗೊಂಡು ಬಡ್ದಿರ್ತಲ್ಲ ಹಂಗ ಐತಿ. ಹಂಗಾಗಿ ನಾನು ಹಂಗಾಗೈತೆ ನೋಡ್ರಿ. ನಿನ್ನೆ ಬೇಷಿ ಹೊಟ್ಟೆ ತುಂಬ ಖುಷಿ ಖುಷಿ ಇತ್ರ ಇಚ್ಛೆ ಬಂದಾಗ ತಿಂದ್ಬಿಟ್ಟಿವೆ, ಹುಟ್ಟಿಷ್ಟೇ ಹತ್ರ ಆದ್ರೂ ತಿಂದಿದ್ದಿಲ್ಲ ನಮ್ನಿ, ಈಗ ತಿಂದ್ಬಿಟ್ಟಿವಲ್ಲ ನಿದ್ದಿಗೆ ನನಗೂ ಹಂಗಾಗಿತ್ತು, ನಿನಗೂ ಹಂಗಾಗಿತ್ತು ನೋಡ್ರಿ. ಹ್ಞೂ, ಅದಕ್ಕೆ ಒಂದು ಅಡ್ಡಾಡಕ್ಕೆ ಬರುವಲ್ ತನಗರ ಮತ್ತು ಬಡ ಬಡ ಏನು ತಗೋ ಅನ್ನ ಬಡಿ, ನಾವು ಬಡ ಬಡ ಉಂಡು ಮಕ್ಕೊಂಬಿಡ. ನನಗೂ ಮುಂಜಾನೆ ತಂಗ ಇಟ್ಕೊಂಡು ಅಡ್ಡಾಡಿ ಬ್ಯಾನೆ ಆಗ್ಬಿಟ್ಟೈತಿ, ಮಕ್ಕೊಳ್ತೀನಿ ಒಂಚೂರು ಕರಿಗೆ ಹೋಗತ್ತ ಊಟಕ್ಕೆ. ಹ್ಞೂ, ಕರ್ಬರ್ತೀನಿ ತಡಿ, ಇಲ್ಲೇ ಇರು. ಬಂದ್ರೆ ನಿನಗೆ ಆತಗ ಊಟಕ್ಕೆ ನೀನು ನಾನಿಲ್ಲೇ ಉಂಡ್ಬಿಡ್ತೇನೆ. ನನಗೂ ಸಾಕಾಗೈತೆ ಬೇವ, ಅದು ಕಾಲು ಚೊಣ್ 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 ಅಂತ ಹೊಡಿತೈತೆ ಹಂಗೆ, ನಮ್ಮಿ ನರ ಸೇದಾಕತ್ಬಿಟ್ಟೈತಿ, ಅದು ನರಕ ಹೊಡೆದು ಬಿದ್ದಿದ್ದಂಗೆ ಐತೆ. ನನಗೂ ಮಕ್ಕೋಬೇಕು ಅನ್ಸತೈತೆ, ಮಕ್ಕೊಂಬಿಡ್ತೀನಿ ಸುಮ್ಮನೆ. ಅಲ್ಲ, ನನ್ನ ಮಗಳಿಗೂ ಹೊಡ್ತ ಹೊಡೆದಂಗೆ ಆಗೈತೆ ಅಂದ್ರೆ ಏನದು? ಆಕಿನೂ ನನ್ನಂಗೆ ಅಲ್ಲನ, ನಿನ್ನೆ ಜಗ್ಗಿ ತಿನ್ಬಿಟ್ಟಾಳ, ನಿದ್ಗಣಾಗ ಆಕಿಗೂ ಹಂಗಾಗಿರ್ಬೇಕು. ಏ ರಾಮು, ಏ ರಾಮು.
ಹ್ಞೂ, ಏನವ್ವ?
ಅಲ್ಲ, ಈತ ರಾತ್ರಿನೂ ಉಂಡಿಲ್ಲ, ಬೆಳಗ್ಗೆನೂ ಉಂಡಿಲ್ಲ ಅಂತ ಬರೀ ರಣ ರಣ ಬಿಸಿಲಾಗ ಆಕಳ ಮೇಯ್ಸ್ಕೊಂಡು ಬಂದಾನ. ಇಷ್ಟೊತ್ತಿಗೆ ಗರ್ಬ್ಯಾಡಿ ಹೊಟ್ಟೆ ಸತ್ತಂತಂದು ಹತ್ತು ಕರೆದು ಮಾಡ್ತಾನಂತ ಮಾಡಿದ್ದೆ. ಅಂದ್ರೆ ಇದು ಖುಷಿ ಖುಷಿ ಅಂತ ಅದನಲ್ಲ, ಅಳವಲ್ಲ, ಹೊಟ್ಟೆ ಸತ್ತನವಲ್ಲ, ಯಾಕಿರ್ಬೇಕು? ಅಲ್ಲ, ಬಾ ಊಟ ಮಾಡ್ಬಾ, ಮುಂಜಾನೆ ನಂತರ ಊಟ ಮಾಡಿಲ್ಲ, ಬಾ ಊಟ ಮಾಡ್ಬಾ.
ಯವ್ವ, ನಾವು ಊಟವಲ್ಲ, ನಂಗೆ ಯಾಕ ಹೊಟ್ಟೆ ಹಸ್ತಿಲ್ಲ.